ಕಾರ್ತಿಕ್ ಅವರು ಮೋಸ ಮಾಡಿ ಬಿಗ್ ಬಾಸ್ ಗೆದ್ರ ಅಂತ ಎಲ್ಲಿದೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಾವು ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬಡವ್ರ ಮನೆ ಹುಡುಗ ಬೆಳಿಬೇಕು, ಬಡವ್ರ ಮನೆ ಹುಡುಗ ಬೆಳಿಬೇಕು ಅಂತ ನಾಟಕ ಆಟದಲ್ಲಿ ಕಾರ್ತಿಕ್ ಗೆದ್ದಿದ್ದಾನೆ ಅಂತೇಳಿ ಸಾಕಷ್ಟು ಜನ ವಿವಾದಾತ್ಮಕ ಹೇಳಿಕೆಯನ್ನು ಕೂಡ ಕೊಡ್ತಿದ್ದಾರೆ. ಇನ್ನು ಕಾರ್ತಿಕ್ನ ಬ್ಯಾಕ್ಗ್ರೌಂಡ್ನ ಚೆಕ್ ಮಾಡಲು ಅಂತ ಒಂದು ಮಾಧ್ಯಮದವರು ಹೋದಾಗ ಗೊತ್ತಾಗಿದೆ, ಮನೆ ಬಾಡಿಗೆ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ. ತಿಂಗಳಿಗೆ 15,000 ಪ್ಲಸ್ ಮೇಂಟೆನೆನ್ಸ್ ಕೂಡ ಕಟ್ತಿದ್ದಾರೆ. ಅಷ್ಟೇ ಅಲ್ಲ, ನಾವು ಫ್ಯಾಮಿಲಿ ಇದ್ದರೆ ಮಾತ್ರ ನಾವು ಕೊಡೋದು ಬಾಡಿಗೆ, ಇಲ್ಲಾಂದ್ರೆ ಕೊಡಲ್ಲ ಅಂತ ಈ ಮನೆ ನಾವು ಹೇಳಿದ್ವಿ. ಹೇಳಬೇಕು ಅಂದರೆ ಬೇರೆಯವ್ರಿಗೆಲ್ಲ ಹೋಲಿಸ್ಕೊಂಡ್ರೆ ನಾವು ಇವ್ರಿಗೆ ತುಂಬಾ ಕಡಿಮೆ ಬಾಡಿಗೆಯಲ್ಲಿ ನಾವು ಕೊಟ್ಟಿದ್ದೀವಿ. ಅಡ್ವಾನ್ಸು ಕೂಡ ತುಂಬಾ ಕಡಿಮೆ ಇಸ್ಕೊಂಡಿದ್ದೀವಿ. 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡೋದಕ್ಕೆ ಆತ 4 ತಿಂಗಳು ಸಮಯ ತೆಗೆದುಕೊಂಡು ಕಂತು 25,000 25,000 ಕಂತು ನಂಗೆ ಕೊಟ್ಟಿದ್ದಾನೆ. ನಿಜಕ್ಕೂ ಆತ ಪಟ್ಟರ ಕಷ್ಟ ನಮಗೂ ಕೂಡ ಗೊತ್ತಿದೆ. ಸುಮ್ಮನೆ ಕಾರ್ತಿಕ್ ಆಗಿದ್ದ ಬ್ಯಾಕ್ಗ್ರೌಂಡ್ ಹೀಗಿದೆ ಅಂತ ಹೇಳೋದು ಅವೆಲ್ಲ ಸುಳ್ಳು ಅಂತಲೂ ಕೂಡ ಆ ಮನೆ ಓನರ್ ಸಹ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಅವರ ತಾಯಿನೂ ಕೂಡ ಈ ಬಗ್ಗೆ ಮಾತನಾಡಿ, ಕೆಲವರು ಹೊಟ್ಟೆಯವರಿಗೋಸ್ಕರ ನನ್ನ ಮಗನ ಪರ ವಿರುದ್ಧವಾಗಿ ಮಾತಾಡ್ತಿದ್ದಾರೆ. ನನ್ನ ಮಗ ಎಷ್ಟು ಸಾಲ ಮಾಡಿದ್ದಾನೆ, ಎಷ್ಟು ಸಾಲದಲ್ಲಿ ಮುಳುಗಿದ್ದಾನೆ ಅಂತ ನಂಗೆ ಗೊತ್ತಿದೆ. ಸದ್ಯ ಈಗ ಒಂದು ಮನೆ ಕಟ್ಟಬೇಕು ಅಂತ ನಮ್ಮ ಕನಸು, ತುಂಬ ವರ್ಷಗಳದೇ ಕನಸು. ಆದರೂ ಈಗ ಬಿಗ್ ಬಾಸ್ ಶೋಲಿ ಆತ ಅವಕಾಶ ಕೊಟ್ಟು ಈಗ ಹಣ ಸಿಕ್ಕಿದೆ. ನಾವೀಗ ಜಾಗ ತೆಗೆದುಕೊಂಡು ಮನೆ ಕಟ್ಟಬೇಕಾಗಿದೆ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ.